Good morning guys. ನಾವಿವತ್ತು ಹೊರಡ್ತಾ ಇದ್ದೀವಿ ವಾಲ್ಪರೈ. ಸೆಕೆಂಡ್ PUCಯಲ್ಲಿ ಸೆಕೆಂಡ್ ಚಾಪ್ಟರ್ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ. ಮೋಸ್ಟ್ ಪ್ರಾಬಬ್ಲಿ ನನ್ನ ಬ್ಯಾಚ್ ಔಟ್ ಆಗಿರೋ ಸ್ಟೂಡೆಂಟ್ಸ್ಗೆ ಅದು ಗೊತ್ತಿರುತ್ತೆ ಅನ್ಕೋತೀನಿ. ಸೊ ವಾಲ್ಪರೈ ಇರೋದು ತಮಿಳ್ನಾಡಲ್ಲಿ. And from Bangalore it's around 470 kilometers, 470 or 450 kilometers. I'll round off as 500 kilometers. So ಇವತ್ತು ನಾವು ಟಿಲ್ ಕೊಯಂಬತ್ತೂರು ತನಕ ಹೋಗ್ತಾಯಿದ್ದೀವಿ, because my friends ಅಂದರೆ ಮ್ಯೂಚುವಲ್ ಫ್ರೆಂಡ್ದು ಮ್ಯಾರೇಜ್ ಇದೆ. So will attend that and afterwards will stay in Coimbatore and tomorrow ಬೆಳಗಿನ ಜಾವ ಮತ್ತು ಅಲ್ಲಿಂದ ಒಂದು 100 ಕಿಲೋಮೀಟರ್ಸ್ ವಾಲ್ಪರೈ ಇದೆ, ಸೀನಿಕ್ ರೂಟ್ ಇದೆ. So we are going towards that. Yesterday ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. In that I have said what are the modifications I am going to do. So according to that I have modified. So okay, ನನ್ನ ಹತ್ರ ಪರ್ಫೆಕ್ಟ್ ಮೈಕ್ ಇಲ್ಲ. Because of that I couldn't able to do a vlog while riding because my voice would be also not clear. Yesterday ಎಲ್ಲ ಬೈಕೆಲ್ಲ ರೆಡಿ ಮಾಡಿ ಎಲ್ಲ ನೀಟಾಗಿ ರೆಡಿ ಮಾಡ್ತಿದ್ದೀನಿ. ಏನಿಲ್ಲ, ಜಸ್ಟ್ ಹೊರಡೋದೊಂದಷ್ಟೆ.
ಇಲ್ಲೇ ಮೊದಲು
ಮಜಾ ಬತ್ತೈತೆ.
ಹಾಂ.
ಮಸ್ತ್ ಮಜಾ ಬತ್ತೈತೆ.
ಅಲ್ಲ, ಏನೇ ಹೇಳಿ, ತಮಿಳ್ನಾಡು ರೋಡ್ ಮಾತ್ರ ಸೂಪರ್, ಸಕ್ಕತ್ತಾಗಿದೆ ರೋಡ್ಸ್ ಮಾತ್ರ ತಮಿಳ್ನಾಡು, ನೆಕ್ಸ್ಟ್ ಲೆವೆಲ್. ಇಲ್ಲಿಂದ ಇನ್ನೊಂದು I think 10 kilometres ಆದಮೇಲೆ ಚೆಕ್ ಪೋಸ್ಟ್ ಸಿಗ್ಬೋದು, 10-20 ಕಿಲೋಮೀಟರ್ಸ್ ಆದಮೇಲೆ. ಸೊ ಚೆಕ್ ಪೋಸ್ಟಿಂದ ಒಂದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಸ್ಟಾರ್ಟ್ ಆಗುತ್ತೆ, ಲೈಕ್ ಟೈಗರ್ ರಿಸರ್ವು. ನೇಮ್ ಬಂದು ಯಾವುದಿದು ನೇಮು ಯಾವುದೋ ಮರ್ತೋಗಿದೆ. ಸೊ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಯಾವ್ದು ನೇಮು. ಹಾಂ correct, Annamalai tiger reserve. Annamalai tiger reserve start ಆಗುತ್ತೆ. Now guys, actually this is Annamalai Tiger Reserve forest. It will open around 6:30 today. So the time is around 5:50. So we couldn't able to go till 40 minutes. So we have to wait here only. ಆಮೇಲೆ ಮುಂದಕ್ಕೆ ಹೋಗೋಕ್ಕೆ ಸಾಧ್ಯ. Yeah, just vlogging
ಹಿಂಗೈತ್ ನೀವು, ಎಂಟ್ರಿಲ್ಲ ಹಿಂಗೈತ್ ನೀವು.
ಏನೋ ಅಲ್ವಾ, ಸಕ್ಕತ್ತಾಗೈತೆ.
ಒಂದ್ ಫೋಟೋ ಹೊಡಿಯೋದ?
ನನ್ನ ಹತ್ರ ಹಜಾರ್ಡ್ ಲೈಟೇ ಇಲ್ಲ ಕಣ, ಹಜಾರ್ಡ್ ಲೈಟ್ ಹಾಕ್ಸ್ಬೇಕು.
ಗಾಡಿ ತೆಗಿ ನಂದು.
ಹಾಂ ಇದು ಕಣೋದು
ಏನೋ
ಅದಾ ಗೊತ್ತಿಲ್ಲ ನನಗೆ. ಮಿಲ್ಕಿ ವೇ ಗ್ಯಾಲಕ್ಸಿದು ಕಾಣುತ್ತಲ್ಲ ಅದಾ?
ಹ್ಞೂ ಏನೆಲ್ಲ ಎಂಟ್ರಿ ಅಂತ ಹಿಂಗೈತ್ ನೋಡು ಗುರು. ಕಳ್ಸು ಗುರು ಇವನ್ನೆಲ್ಲ.
ವಾವ್, ನಂಗೆ ಗೊತ್ತಿಲ್ಲ ಅದು ಮಿಲ್ಕಿ ವೇ ಗ್ಯಾಲಕ್ಸಿದ ಏನು ಅಂತ.
ನೀರು ಬರಂಗೆ ತೆಗಿಯಕಾಯ್ತದ ನೋಡು.
ಹಾಂ
ನೀರು ಬರಂಗೆ ಎರಡು ಗಾಡಿ ನೀರು.
ಇರು ಬಾಯ್ ಕಡೆ.
ಹ್ಞೂ ಬಾ ಹೋಗೋಣ. ಸೆಕ್ಸಿ ಅನ್ಕೋ.
ಅಲ್ಲ ಸೈಕಾಗೈತೆ, ಏಯ್ ಸೈಕಾಗೈತೆ ಕಣೋದು ಅಲ್ಲ. I think ಅದು ಮಿಲ್ಕಿ ವೇ ಗ್ಯಾಲಕ್ಸಿ ಅಲ್ಲ, ಬಟ್ ಅದೇ ಥರ ಕಾಣಿಸ್ತಾ ಇದೆ. Okay, let's go. ಓ, ನಿನ್ನ ಹೆಡ್ಲೈಟ್ ತಿರ್ಗಲ್ವಾ? ಕ್ಲೋಸ್ ಮಾಡಂಗಾದ್ರೆ.
ಏನೋ ನಿಲ್ಸಂಗಿಲ್ಲ ಅದನ್ನ.
ನಡಿ ಹೊಂಟೋಗೋಣ. ಮತ್ತ
ಸಾಕು ನಡಿ.
ಆ ಕಾರನ್ನು ರೆಡ್ಡು ಮಂಗದಲ್ಲಿ ಯಾರೋ ಡ್ರೈವರು
ಏಕೆ
ಲಾರಿ ಮಜಾ ಕೈತವನಲ್ಲಿ. ಓಕೆ ಬಾ.
ಇರು, ಗ್ಲೌಸ್ ಇಟ್ಬಿಡ್ತೀನಿ. ಯಾಕೋ ಗ್ಲೌಸ್ ಬೇಡ. ಓ ಏನು ಗುರು, ಇಂಡಿಯಾ ಬೋರ್ಡ್ ಇಲ್ಲ, ಏನಿಲ್ಲ. Bro bro, door door door. ಓ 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 ಹಿಂದೆ ಬಾ. ಏನೋ ಇಲ್ಲಿ ಚೆನ್ನಾಗೈತೆ, ಫೋಟೋ ಹಾಕೊಳ್ಳೋಣ. ಮಾಮ್ಸ್ ಬಾ ಹಿಂದೆ. ಯಪ್ಪ, ಚಿಲ್ ಆಗ್ತಿದಲ್ಲ,
ಹಾಕೋ ಗ್ಲೌಸು, ಸ್ವೆಟ್ರ್ ಹಾಕೋ, ಬಿಟ್ಬಿಟ್ಟು ಇನ್ನು ಮೇಲೆ ಹೋಗ್ಬೇಕು.
ಹಿಂಗೆ ಕುತ್ಕೋತೀನಿ, ಒಂದು ಫೋಟೋ ತೆಗಿ. ಚಿಂದಿ ಅನ್ಕೋಲ್ಲ, ಚಿಂದಿ.
ಏನ್ ಹೇಳು,
ನಿನ್ಗೇನಾದ್ರು ಸಮ್ಮರ್ ಥರ ಫೀಲ್ ಆಗ್ತಿದ್ಯಾ?
ಚಾಟನೂ ಇಲ್ಲ. ಇನ್ನೊಂದೇನೋ ಗೊತ್ತಾ, ನಿಂತ್ಕೊಂಡ್ಬೇಕು ಅನಿಸ್ತು.
ಹಾ,
ಯಾವ ಮಗ
ನನಗೆ ಜೂನ್ ಜುಲೈಯಲ್ಲಿ ಮುನ್ನಾರ್ ಬಂದಿದ್ದೆ 2023ಯಲ್ಲಿ, ಇದೇ ಬುಲೆಟಲ್ಲಿ.
ಹಾಂ ಹಾಂ
ಆ ಥರ ಫೀಲ್ ಆಗ್ತೈತೆ ನನಗೆ. ಸೇಮ್ ಅದೇ ಥರ ರೋಡ್ಗಳೆಲ್ಲ. ವಾವ್, VALPARAI ಅಭಿವೃದ್ಧಿ ತಂದ ದುರಂತ. ಇದನ್ನ ದೇವರನ್ನೇ ನಾನು ದುರಂತ ಅಂತ ಮಾತ್ರ ಹೇಳಲ್ಲ, because tree cut ಮಾಡಿದ್ದಾರೆ ಇಲ್ಲ ಅಂತಲ್ಲ, ಬಟ್ ಈ ಥರ ಒಂದು view, wow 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 wow. ಆ ಅಲ್ವಾ, ಮರಗಳು ನೋಡು ಹೆಂಗೆ ಮರಗಳು ಕಾಣ್ತೈತೆ ಅಂತ. Too good. ಬರೀ ಫೋಟೋ ಸೆಷನ್ನೇ ಆಗತ್ತೆ ಪಕ್ಕ ನಮಗೆ. ಏಕೆ
ಗೋಪ್ರೋಲಿ ನನ್ ವಿಡಿಯೋ ಮಾಡು.
ನೂಡಲ್ಸ್ ತಿನ್ನೋಣ?
ಹಾ ಹ್ಞೂ ಅದು
ನೂಡಲ್ಸ್ ತಿನ್ನೋದಾದ್ರೆ ನಾವು ಫಸ್ಟ್ ಗುರು. Finally we came to our stay. Wow, ಸಕ್ಕತ್ತಾಗಿದೆ. ಏನು ಮಾಡೋದನ್ನ ಬಿಟ್ಟು ನಾ ರೂಮ್ ಮಾತ್ರ ಪಕ್ಕಾ ಬುಕ್ ಮಾಡಿದ್ದೀನಿ. ಹಾಂ, ಓಕೆ ಓಕೆ ಓಕೆ, ಸ್ವಲ್ಪ ವೆಯ್ಟ್ ಮಾಡ್ಬೇಕಂತ ರೂಮ್ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಡ್ತಾನಂತೆ. Eden villa. Sorry guys, ಯಪ್ಪ ಶೀತ ಆಗ್ಬಿಟ್ಟೈತೆ. ಎಲ್ಲ ಇದೆ, ಫುಲ್ ಪ್ರೈವೇಟ್ ಪ್ರಾಪರ್ಟಿ, ಸಕ್ಕತ್ತಾಗಿದೆ, ಸೂಪರಾಗಿದೆ.
ಏನ್ ನೆಮ್ಮದಿ ಹೇಳು, ಬೇರೆ ಯಾರು ಇಲ್ಲ.
ಹಾಂ, 70320.
ನೆಟ್ವರ್ಕ್ ಏನ್ ಮಾಡೋದು? ವೈಫೈ ಕೇಳೋರ್ನ ಫೋನ್ ಮಾಡೋರ್ಗೆ
ವೈಫೈ ಇದೆಯಂತೆ, ನೆಟ್ವರ್ಕೇ ಇಲ್ಲ.
ಊಟ ಇವ್ರ ಕೈಲೇ ತರ್ಸ್ಕೊಬಿಡೋದ?
ಹೋಗಿ ಬಂದು ಚೆನ್ನಾಗಿರೋದೇ ಬುಕ್ ಮಾಡಿದ್ದೀನಿ.
ಊಟ ಇವ್ರ ಕೈಲೇ ತರಿಸ್ಬಿಡೋದ?
ಹ್ಞೂ.
ಹೋಗಿ ಬೆಡ್ ಮೇಲೆ ಒಂದು ಚಡ್ಡಿ ಹಾಕೊಂಡು ಕುತ್ಕೊಬಿಟ್ರೆ ಲೂಪ್ ಮಾಡ್ಬಿಡೋದಾ?
ಹ್ಞೂ.
ಲೂಪ್ ಮಾಡ್ಬಿಡೋದಾ? ಇನ್ನು ನಾಳೆಗಂಡು ಗಾಡಿ ತೆಗಿಯೋದು ಬೇಡವಾ?
ಬಾಯ್ ಬಾಯ್.